ಎಲ್ಲರೂ ಈ ಒಂದು ಪ್ರೋಗ್ರಾಮ್ಗೆ ಜಾಯಿನ್ ಆಗಬಹುದು. ನಾವೆಲ್ಲರೂ ಅಲ್ಲಿ ಇರ್ತೀವಿ ನಿಮಗೋಸ್ಕರ. ಇದು ಬಂದು 14ನೇ ಸೆಪ್ಟೆಂಬರ್ ಭಾನುವಾರ ಬೀಳ್ತಾ ಇದೆ. 14ನೇ ಸೆಪ್ಟೆಂಬರ್ ದಿನ ನೀವೆಲ್ಲರೂ ಅಟೆಂಡ್ ಮಾಡಬಹುದು. ಹಳೆ ಸ್ಟೂಡೆಂಟ್ಸು ಅಥವಾ ಜಸ್ಟ್ ಫಾಲೋವರ್ಸ್ ಆಗಿದ್ದರೆ ನೀವು ಸಹ ಇದನ್ನು ಅಟೆಂಡ್ ಮಾಡಬಹುದು. ನಿಮಗೆ ಫೀಸ್ ಬಂದು 999 ಅಲ್ಲ, 999 ಇರುತ್ತೆ ಫೀಸು.
9 ಮಕ್ಳಿಗಾದರೆ 499.
ಒಂದಿನ ಪೂರ್ತಿ ಇರುತ್ತೆ. ನಿಮಗೆ ಊಟ ಸಹ ಅಲ್ಲೇ ಕೊಡಲಾಗುವುದು. ಎಲ್ಲ ಶಾಲೆ ಕಾಲೇಜುಗಳಲ್ಲಿ ಒಂದೊಂದು ಪ್ರೋಗ್ರಾಮ್ ಅಂತ ಮಾಡ್ತಾರೆ. ಎಲ್ಲರೂ ಸೇರಿ, ಎಲ್ಲ ಸ್ಟ್ಯಾಂಡರ್ಡ್ ಅವರು ಸೇರಿ, ಎಲ್ಲ ಮಕ್ಕಳು ಸೇರಿ ಒಂದು ವಾರ್ಷಿಕೋತ್ಸವ ಅಂತ ಸೆಲೆಬ್ರೇಟ್ ಮಾಡ್ತಾರೆ. ಆದರೆ ನಾವು ಎಲ್ಲ ಕ್ಲಾಸಸನ್ನು ಆನ್ಲೈನಲ್ಲಿ ಮಾಡ್ತಿರೋದ್ರಿಂದಾಗಿ ನಾವು ಯಾಕೆ ಈ ರೀತಿ ಒಂದು ಪ್ರೋಗ್ರಾಮ್ನ ಮಾಡಬಾರ್ದು? ಈಗಾಗಲೇ ಸಾಕಷ್ಟು ಪ್ರೋಗ್ರಾಮ್ಗಳನ್ನ ಮಾಡಿದ್ದೇವೆ. ಎಲ್ಲ ವರ್ಕ್ಶಾಪ್ಗಳಲ್ಲಿ ಅಟೆಂಡ್ ಮಾಡಿದವ್ರಿಗೆ ಸರ್ಟಿಫಿಕೇಷನ್ ಪ್ರೋಗ್ರಾಮ್ ಅಂತ ಮಾಡಿದ್ದೇವೆ. ಆದರೆ ಈಗ ಇತ್ತೀಚೆಗೆ ಮುಗಿಸಿದಂತಹ ATM course ಅಲ್ಲಿನ ಸ್ಟೂಡೆಂಟ್ಸ್ಗೋಸ್ಕರ ಒಂದು ಸರ್ಟಿಫಿಕೇಷನ್ ಮಾಡ್ತಾಯಿದ್ದೀವಿ. ಆದರೆ ಇದು ಅವರಿಗೂ ಅಷ್ಟೇ ಸೀಮಿತ ಅಲ್ಲ, ಅವರು ಎಲ್ಲರೂ ಅಟೆಂಡ್ ಮಾಡಲೇಬೇಕಾದಂಥ ಪ್ರೋಗ್ರಾಮ್ ಇದು. ಅವರ ಜೊತೆಯಲ್ಲಿ ನಮ್ಮನ್ನು ಯಾರ್ಯಾರು ಫಾಲೋ ಮಾಡ್ತಾಯಿದ್ರಿ, ಈಗ ನಾವು ಕಾರ್ಕಳದಿಂದ ಬರ್ತಿರೋದ್ರಿಂದಾಗಿ ನಮ್ಮ ಜೊತೆಯಲ್ಲಿ ಯಕ್ಷಗಾನ, ಚಂಡೆ ವಾದ್ಯ, ಈ ಟೀಮ್ ಅವರೆಲ್ಲರೂ ಬರ್ತಿದ್ದಾರೆ. ಅದರ ಜೊತೆಯಲ್ಲಿ ನಿಮ್ಗೆ ಒಂದಷ್ಟು ಜ್ಞಾನ ನಮ್ಮಿಂದ, ನಿಮಗೆ ಈ ಜೀವನದ ಲೈಫ್ ಸ್ಟೈಲ್ ಹೇಗಿರಬೇಕು, ಆಹಾರ ಪದ್ಧತಿ ಹೇಗಿರಬೇಕು, ನಮಗೆ ಈ ಕಾಯಿಲೆಗಳು ಯಾಕೆ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಜ್ಞಾನನ ಹಂಚ್ಕೊಳ್ತೇವೆ ಆ ದಿನ. ಈ ಒಂದು ಯಕ್ಷಗಾನ ಚಂಡೆನ ನಿಮಗೆ ಈ ನಮ್ಮ ಬೆಂಗಳೂರಿನಲ್ಲಿ ಇದನ್ನು ನಾವು ಪ್ರಸ್ತುತಪಡಿಸುತ್ತಿರೋದ್ರಿಂದಾಗಿ ಎಲ್ರಿಗೂ ಇದೊಂತಹ ಖುಷಿ ಕೊಡುವಂತಹ ವಿಚಾರ ಇರಬಹುದು. ಒಂದಷ್ಟು ಎಂಟರ್ಟೈನ್ಮೆಂಟ್ ನಿಮಗೆ ಸಿಗುತ್ತೆ ಅದರಿಂದಾಗಿ. ಅದ್ರ ಜೊತೆಯಲ್ಲಿ ನಾ ಹೇಳ್ದಂಗೆ ಜ್ಞಾನನೂ ಸಿಗುತ್ತೆ. ಅದ್ರ ಜೊತೆಯಲ್ಲಿ ಅಲ್ಲಿ ಒಂದು ಸ್ಟಾಲ್ಸ್ ಸಹ ಇರುತ್ತೆ. ಆ ಸ್ಟಾಲಲ್ಲಿ ನಿಮಗೆ ಅಕ್ಕಿ ಇರಬಹುದು, ನಾವು ಸೇಲ್ ಮಾಡುವಂತಹ ಗೋಶಾಲೆಯ ಉತ್ಪನ್ನಗಳಿರಬಹುದು, ಕ್ರಿಸ್ಟಲ್ಗಳಿರಬಹುದು, ಅರೋಮಾ ಆಯಿಲ್ಸ್ ಇರಬಹುದು, ಎಲ್ಲವನ್ನ ನಾವು ಅಲ್ಲಿ ಸೇಲ್ಗಿಟ್ಟಿರ್ತೇವೆ. ನೀವು ಬಂದು ಅದನ್ನು ಸಹ ಕೊಂಡ್ಕೊಳ್ಬಹುದು. ನಾವೆಲ್ಲರೂ ಅಲ್ಲಿ ಇರ್ತೀವಿ ನಿಮಗೋಸ್ಕರ. ಎಲ್ಲರೂ ಈ ಒಂದು ಪ್ರೋಗ್ರಾಮ್ಗೆ ಜಾಯಿನ್ ಆಗಬಹುದು. ಇದು ಬಂದು 14ನೇ ಸೆಪ್ಟೆಂಬರ್ ಭಾನುವಾರ ಬೀಳ್ತಾ ಇದೆ. 14ನೇ ಸೆಪ್ಟೆಂಬರ್ ದಿನ ನಡೆಯಲಿದೆ. ನೀವೆಲ್ಲರೂ ಅಟೆಂಡ್ ಮಾಡಬಹುದು. ಯಾರ್ಯಾರು ನಮ್ಮ ಎಲ್ಲ ಪ್ರೋಗ್ರಾಮ್ಸ್ನ, ಎಲ್ಲ ಕ್ಲಾಸಸ್ನ ಅಟೆಂಡ್ ಮಾಡಿ ನಮ್ಮ ಜೊತೆಯಲ್ಲೇ ಬರ್ತಾ ಇದ್ದೀರಾ ಈ ಜರ್ನಿನಲ್ಲಿ, ನೀವೆಲ್ಲರೂ ಅಟೆಂಡ್ ಮಾಡ್ಬೋದು. ಹಳೆ ಸ್ಟೂಡೆಂಟ್ಸು ಅಥವಾ ಜಸ್ಟ್ ಫಾಲೋವರ್ಸ್ ಆಗಿದ್ದರೆ ನೀವು ಸಹ ಇದನ್ನು ಅಟೆಂಡ್ ಮಾಡಬಹುದು. ನಿಮಗೆ ಫೀಸ್ ಬಂದು 999 ಅಲ್ಲ, 999 ಇರುತ್ತೆ ಫೀಸು.
9 ಮಕ್ಳಿಗಾದರೆ 499.
ಒಂದಿನ ಪೂರ್ತಿ ಇರುತ್ತೆ. ನಿಮಗೆ ಊಟ ಸಹ ಅಲ್ಲೇ ಕೊಡಲಾಗುವುದು. ಮಕ್ಳು ಯಾರಾದರೂ ಬಂದರೆ ಅವ್ರಿಗೆ ಒಂದು ಅರ್ಧ ಡಿಸ್ಕೌಂಟೆಡ್ ಪ್ರೈಸ್ ಇರುತ್ತೆ. ನೀವು ಆನ್ಲೈನಲ್ಲೇ ಪೇಮೆಂಟ್ ಮಾಡಿ ಇದಕ್ಕೆ
ವಾಟ್ಸಪ್ ಚಾನಲಲ್ಲಿ.
ವಾಟ್ಸಪ್ ಚಾನಲ್ಗೆ ಜಾಯ್ನ್ ಆಗಿ ಗ್ರೂಪ್ಗೆ ಜಾಯ್ನ್ ಆಗಬಹುದು. ಅಲ್ಲಿ ನೇರವಾಗಿ ಬಂದು ಆ ಪ್ರೋಗ್ರಾಮ್ನ ಅಟೆಂಡ್ ಮಾಡಬಹುದು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ನೀವು ಹಂಚ್ಕೊಳ್ತೀರಾ?
ಇಲ್ಲ, ಏನಿಲ್ಲ. ಆಲ್ಮೋಸ್ಟ್ ಆಗಿದೆ, 3 ನಿಮಿಷ ಆಯಿತು.
ಸರಿ, ನೀವೆಲ್ಲರೂ ಭೇಟಿ ಮಾಡಲಿಕ್ಕೆ ನಾವು ಆತುರದಿಂದ ಕಾಯ್ತಿರ್ತೇವೆ. ನಮಸ್ತೆ.
ವಾಟ್ಸಪ್ ಚಾನಲ್ ಜಾಯ್ನ್ ಆಗಿ, ಅಲ್ಲಿ ಮಾಹಿತಿ ಲಿಂಕ್.
ಹಾಂ, ವಾಟ್ಸಪ್ ಚಾನಲ್ಗೆ ಜಾಯ್ನ್ ಆಗಿ. AyushyaMandalam ಅಂತ ಎಲ್ಲರೂ ಎಲ್ಲಿ ಜಾಯ್ನ್ ಆಗೋದು, ಎಲ್ಲಿ ಜಾಯ್ನ್ ಆಗೋದು ಅಂತ ಕೇಳ್ತಾರೆ. ವಾಟ್ಸಪ್ಗೆ ಹೋಗಿ, ನಿಮ್ಮ ಸ್ಟೇಟಸ್ ಪೇಜ್ಗೆ ಹೋಗಿ, ಅಲ್ಲಿ AyushyaMandalam ಅಂತ ಸರ್ಚ್ ಮಾಡಿದ್ರೆ ನಮ್ಮದು ಚಾನಲಲ್ಲಿ ನಿಮಗೆ ವಿಸಿಬಲ್ ಆಗುತ್ತೆ. ಅಲ್ಲಿ ಹೋಗಿ ಜಾಯ್ನ್ ಅಂತ ಕೊಟ್ಟರೆ ನೀವು ನಮ್ಮ ಗ್ರೂಪಲ್ಲಿ ಜಾಯ್ನ್ ಆಗ್ತೀರಾ. ಅಲ್ಲಿ ನಿಮಗೆ ಈ ಪ್ರೋಗ್ರಾಮು ಬೆಂಗಳೂರಿನ ಬನಶಂಕರಿ ಸ್ಥಳದಲ್ಲಿ ನಡೀತಾ ಇದೆ, ಅದರ ಒಂದು ಲೊಕೇಶನ್ ನಿಮಗೆ ಅಲ್ಲೇ ಕಳಿಸ್ಲಿಕ್ಕಾಗತ್ತೆ. Thank you.
Thank you.